ಅವ್ರಿಗೆ ಅವ್ರು ಹೇಳಿದ ಉತ್ತರ ಕೊಡಬಾರ್ದು ಸೊ ಮಾಡ್ತಾ ಇದ್ದೀನಿ ಎಲ್ಲನು ಇಡೀ ದೇ ರಾಜ್ಯದಲ್ಲಿ ನಾವು ಮಾಡ್ತಾ ಇರೋದನ್ನ ಪ್ರಶಂಸೆ ಬಂದು ಸದ್ಯ ನಮ್ಮ ದಾಖಲೆಗಳಿಗೆ ಸಾವಿರಾರು ಜನ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಇವ್ರ ಆಸ್ತಿಗಳನ್ನೆಲ್ಲ ಸ್ಕ್ಯಾನ್ ಮಾಡಕ್ ಇವ್ರ ಕೈಯಲ್ಲಿ ಯಾಕೆ ಈ ಖಾತಾ ಮಾಡಿಕೊಡಕಾಗ್ಲಿಲ್ಲ ಇದನ್ನೆಲ್ಲ ನಾವೇ ಇದು ಅವ್ರಿಗೆ ಏನಿರಲಿಲ್ಲ ಈಗ ಆಯ್ತಪ್ಪ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ ಕಟ್ಟು ಅಂತೇಳಿ ಅದೆಷ್ಟು ಬೇಕು ಜಮೀನು ಎಲ್ಲಿ ಬೇಕು ಅಂತೇಳಿ ಅಕ್ವಿಷನ್ ಮಾಡೋಣ ಅವರೇ ಹೇಳಿ ಎಲ್ಲಿ ಮಾಡಲಿ ಅಂತ ರಾಮನಗರದಲ್ಲಿ ಮಾಡ್ಲಾ ಬಿಡದಿಲ್ಲಿ ಮಾಡ್ಲಾ ಇಲ್ಲಾಂದ್ರೆ ಮಂಡ್ಯದಲ್ಲಿ ಮಾಡ್ಲಾ ಅವರಲ್ಲಿ ಇಷ್ಟು ಕೊಡಲಿ ಯಾವ ಇಂಥ ಜಾಗದಲ್ಲಿ ಅಕ್ವಿಷನ್ ಮಾಡಿಕೊಡಿ ಅಂತ ಅರ್ಜಿ ಹಾಕ್ತೀವಿ ಹೇಳಿ ಯಾವ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಬರೀ ಸುಮ್ಮನೆ ಖಾಲಿ ಮಾತಾಡೋದ್ರಲ್ಲಿ ಯಾರೂ ಒಪ್ಪುದಿಲ್ಲ ಇದು ಎಲ್ಲ ಬಿಡಿ ಅದೆಲ್ಲ ಪ್ರಶ್ನೆ ಇಲ್ಲ ಎಮ್ ಎಲ್ ಎನ್ ಡ್ಯೂಟಿ ಮಾಡಬೇಕು ಮಾಡ್ತಾ ಇದ್ದಾರೆ ನೋಡಮ್ಮ ಏನ್ ಬೇಕಾರೋ ಅದಕ್ಕೆ ಅಧಿಕಾರ ಬಂದಾಗ ಮಾಡಲಿ ಅವ್ರ ಅಣೆಲೂ ಬರ್ದಿಲ್ಲ ಪವರು ಬರೋದಿಲ್ಲ ಇದೇನಿದೆ ಮುಂದುವರಿತದೆ ಈಗ ಎಲೆಕ್ಷನ್ ಇಲ್ಲ ಅಂತ ಡಿಕ್ಲೇರ್ ಮಾಡ್ಲಿ ಸಾಕು ನೋಡೋಣ ಈಗ ಎಲೆಕ್ಷನ್ ಮಾಡ್ತೀವಲ್ಲ ಫೆಬ್ರವರಿಗೆ ನಾನ್ ಬೇಡ ನಾನು ಹೆಂಗ್ ಡಿಸಾಲ್ವ್ ಮಾಡ್ತೀನಿ ಅಂತ ನಿಲ್ ನಿಲ್ ನಿಲ್ದೇ ಇರಲಿ ನೋಡೋಣ ಎಲ್ಲ ರೆಡಿ ಆಯ್ತಾವ್ರೆ ಅವ್ರ ಎಲ್ಲ ನಿಂತ್ಕೊಳಕ್ಕೆ ಇಪ್ಪತ್ತೈದು ವರ್ಷದಿಂದ ಸ್ಥಾಪನೆ ಆಗಿರೋ ಏರಿಯಾಗ ಇದು ಜಾಸ್ತಿ ಒತ್ತಡ ಇದೆ ಇಲ್ಲಿ ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಜನ ಇರೋದು ಎಲ್ಲ ಮಿಡ್ಲ್ ಕ್ಲಾಸ್ ಜನ ಜಾಸ್ತಿ ಇರೋದು ಬಹಳ ಜನ ಬಸ್ ಬಂದು ಸೇರ್ಕೊಂಡಿದ್ದಾರೆ ಕೆಂಪೇಗೌಡ ಲೇಔಟ್ ಕೂಡ ಇಲ್ಲೇ ಪಕ್ಕದಲ್ಲಿ ಇದೆ ಸೊ ಅನೇಕ ಸಮಸ್ಯೆಗಳು ಮೂಲಭೂತ ಸೌಕರ್ಯ ಇದೆ ಇದೆಲ್ಲ ನಾನು ಗಮನ ಇಟ್ಕೊಂಡಿದ್ದೇನೆ ಅದಕ್ಕೋಸ್ಕರ ನೋಡಿ ಬಹಳ ಜನ ಬಂದು ನೂರಾರು ಜನ ಬಂದು ತಿಳಿಸಿದ್ದಾರೆ ಮತ್ತೆ ಇನ್ನೊಂದಿನ ಕೂಡ ಒಂದು ಅವಕಾಶನ ಈ ಭಾಗಕ್ಕೆ ಬರ್ತೀನಿ see no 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 let anyone oppose i am least bothered i know that they have put a pl they doesn't want the government to flourish government should not get a good what is the opposition they are not acquiring any land only one small land of uh, uh, near uh, ಕ್ರೈಸ್ಟ್ ಕಾಲೇಜ್ ಆರ್ ಸಮ್ಥಿಂಗ್ ಐ ಥಿಂಕ್ ಸಮ್ ಈ ಯೂನಿವರ್ಸಿಟಿ ಸಮ್ ಬೋರ್ಡ್ಸ್ ಇಸ್ ಬಿ ದೇರ್ ಐ ವಿಲ್ ಲುಕ್ ಅಟ್ ಇಟ್ ಪರ್ಸ್ನಲಿ ಇಫ್ ಇಟ್ ಇಸ್ ದೇರ್ ಐ ವಿಲ್ ಲುಕ್ ಅಟ್ ಎ ಆಲ್ಟ್ರನೇಟಿವ್ ಆಲ್ಸೋ ನಾನು ಇದನ್ನ ಇಲ್ಲಿ ಏನು ಲಾಲ್ಬಾಗ್ ಏನು ಹೇಳ್ದಿರಲ್ಲ ಲಾಲ್ಬಾಗ್ ಏನು ತೊಂದರೆ ಆಗುದಿಲ್ಲ ಒಳಗಡೆ ಹೋಗ್ತದೆ ಒಂದು ಸೈಡಲ್ಲಿ ಒಂದ್ ಎಕ್ರೆಯಲ್ಲಿ ಸದ್ಯ ಕೆಳಗೆ ಇದನ್ನ ಕೆಲಸ ಮಾಡ್ಬೇಕಾದ್ರೆ ಉಪಯೋಗಿಸ್ಕೋತೀವಿ ಆಮೇಲೆ ಅದನ್ನು ಕ್ಲೀನ್ ಮಾಡಿ ಪಾರ್ಕ್ ಆಗಿ ಮಾಡ್ತೀವಿ ನೋಡಪ್ಪ ತೇಜಸ್ವಿ ಸೂರ್ಯ ಅದನ್ನ ಯಾರು ಇಡೀ ಬೆಂಗಳೂರು ಒಳಗಡೆನೆ ಕುರಿಬೇಕು ಹೊರಗಡೆ ಏನು ಮಾರಕ್ಕಾಗಲ್ಲ ಅವನ ಮಾತೆಲ್ಲ ಕೇಳ್ಕೊಂಡು ನಾನು ಇರ್ಸಕ್ ಆಗಲ್ಲ ಬಾಂಬೆಲೆಲ್ಲ ಲಕ್ಷಾಂತರ ವರ್ಷದಿಂದ ಇದ್ದಂತ ಬಾಂಬೆನಾಗ ಕುರಿತಾ ಇದಾರೆ ಡೆಲ್ಲಿ ಕುರಿತಾ ಇದಾರೆ ಐ ವಿಲ್ ನಾಟ್ ಹೀಲ್ ಟು ಇಮ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಹೋರಾಟ ಹೋರಾಟ ಮಾಡೋರೆಲ್ಲ ಮಾಡೇ ಮಾಡ್ತಾರೆ ಏನಾದ್ರು ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ನಾವು ಮಾಡೋ ಕೆಲಸ ಜನರಿಗೋಸ್ಕರ ಮಾಡ್ತಾ ಇದೀವಿ ಅವ್ರ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಕ್ ಆಗಿಲ್ಲ ಏನ್ ಕೆಲಸ ಮಾಡಿದ್ರು ಕಾಲದಲ್ಲಿ ಖಾಲಿ ಟ್ರಂಕ್ ಖಾಲಿ ಟ್ರಂಕ್ ತೇಜಸ್ವಿ ಸೂರ್ಯ ಅಂದ್ರೆ ಖಾಲಿ ಟ್ರಂಕ್ ಅಂತ ಹೌದು ಶ್ರೀಮಂತರ್ಗೇನೆ ದುಡ್ಡು ಕೊಟ್ಟು ಹೋಗೋರ್ಗೇನೆ ಎಲ್ಲರಿಗೂ ಆಯ್ತು ಒಂದು ಪ್ಲಾನ್ ಆಫ್ ಆಕ್ಷನ್ ಕೊಡ ಕೇಳಿ ಅವ್ರಿಗೆ ವಾಟ್ ಈಸ್ ಇಸ್ ಪ್ಲಾನ್ ಆಫ್ ಆ್ಯಕ್ಷನ್ ಒಬ್ಬ ಎಂ ಪಿ ಆಗಿದ್ಕೊಂಡು ಒಂದು ದಿನ ಪ್ರೈಮ್ ಮಿನಿಸ್ಟರ್ ಹತ್ರ ಹತ್ತು ರೂಪಾಯಿ ದುಡ್ಡು ಕೊಡಿಸಿಲ್ಲ ವಾಟ್ ಈಸ್ ಇಸ್ ಪ್ಲಾನ್ ಆಫ್ ಆ್ಯಕ್ಷನ್ ಟು ಬ್ಯಾಂಗ್ಳೂರ್ ಎಂ ಪಿಗಳೆಲ್ಲ ಏನು ಮಾಡಿದ್ದಾರೆ ಅವ್ರ ಸರ್ಕಾರ ಇತ್ತಲ್ಲ ಏನು ಮಾಡಿದ್ರು ಪ್ಲಾನ್ ಆಫ್ ಆಕ್ಷನು ಯಾಕೆ ಅವರು ಟ್ರಾಫಿಕ್ ಪ್ರಾಬ್ಲಮ್ ಸಾರ್ಟ್ಔಟ್ ಮಾಡಲಿಲ್ಲ ಯಾಕೆ ಕಸಕ್ಕೆ ಟೆಂಡರ್ ಕರೆಯಕ್ಕೆ ಆಗಲಿಲ್ಲ ಅವ್ರ ಕೈಲಿ ಯಾಕೆ ರೋಡ್ ವೈಡ್ನಿಂಗ್ ಮಾಡೋಕ್ಕಾಗಿಲ್ಲ ಯಾಕೆ ಫ್ಲೈಓವರ್ ಮಾಡೋಕ್ಕಾಗಿಲ್ಲ ಏನೂ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ ನೀವೆಲ್ಲ ಕೇಬಲ್ಗಳೆಲ್ಲ ನಾತಾಡ ನೇತಾಡ್ತಾ ಇರೋದು ನೋಡ್ತಾ ಇದ್ರ ರೋಡಲ್ಲಿ ಯಾಕೆ ಕಟ್ ಮಾಡಿಸ್ಲಿಲ್ಲ ಅದನ್ನ ಎಲ್ಲ ಮಾಫಿಯಾ ಜೊತೆ ಸೇರ್ಕೊಂಡು ಬೆಂಗಳೂರನ್ನ ಹದಗೆಡ್ಸಿ ಇಡೀ ರಾಜ್ಯಕ್ಕೆ ರಾಜ್ಯನೇ ಹದಗೆಡ್ಸೋದಕ್ಕೆ ಇವತ್ತು ಜನ ನೂರ ನಲವತ್ತು ಜನ ಇವತ್ತು ನಮ್ಮನ್ನು ತಂದು ಇಲ್ಲಿ ಕುಣಿಸಿರೋದು ವಿ ವಿಲ್ ಡೂ ಅವರ್ ವರ್ಕ್ ವಿ ಆರ್ ಕಮಿಟೆಡ್ ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು ಈ ಗ್ಲೋಬಲ್ ಸಿಟಿನ ಕಾಪಾಡಕ್ಕೆ ಏನು ಬೇಕೋ ನಾವು ಮಾಡೇ ಮಾಡ್ತೀವಿ ಅದ್ಯಾವುದು ನನ್ನ ಇಂಟರ್ಫಿಯರ್ ಆಗೋಗಲ್ಲ ನಾನು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ಎನಿ ಪಾಲಿಟಿಕ್ಸ್ ಏಕಾತ ಖಾತ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅಂತ ನಾನು ಕರಿತಾ ಇದ್ದೀನಲ್ಲ ಯಾವ್ದಾದ್ರು ಚಾನೆಲ್ ಬನ್ನಿ ಅಂತ ಏಕಾತ ಬಿಕಾತ ಏನಾಗ್ತಾ ಇದೆ ದಾಖಲೆಗಳನ್ನು ಕರೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಜನರಿಗೆ ನಾಗರಿಕರಿಗೆ ಸೌಲಭ್ಯ ಮುಂದಕ್ಕೆ ಬ್ಯಾಂಕ್ ಲೋನು ಎಲ್ಲ ಸಿಗಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ಟ್ಯಾಕ್ಸ್ ಕಟ್ಟಲಿ ಒಳ್ಳೆ ಸೌಲಭ್ಯ ಹೊಂದಿಸ್ಕೊಡ್ಬೇಕು ಅಂತ ನಾವಿದ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಅವರ ಆಸ್ತಿಗಳ ದಾಖಲೆಗಳನ್ನು ನಮ್ಮ ಆರನೇ ಗ್ಯಾರಂಟಿ ಪ್ರತಿಯೊಬ್ಬ ನಾಗರಿಕರಿಗೂ ಅವರ ಆಸ್ತಿಗಳೇ ಗ್ಯಾರಂಟಿ ಮಾಡ್ಕೊಡೋದೆ ನಮ್ಮದು ಆರನೇ ಗ್ಯಾರಂಟಿ